ಓಂ ಶ್ರೀ ಶಿವಶಕ್ತಿ ಗಾಣಪ್ರದಂ. ಬೆಂಗಳೂರಿನ ರಾಜಧಾನಿ ಕೇಂದ್ರದಲ್ಲಿ ಇವತ್ತು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯ ಘಟಕದ ಕಚೇರಿಯಲ್ಲಿದ್ದೀವಿ. ಈ ನಮ್ಮ ಗಾಣಿಗ ಮಹಾಸಭಾದ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಆನಂದ್ ಕೆ ಮಂಡ್ಯರವರು ಹಾಗೂ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ಶ್ರೀ ವೀರೇಶ್ ಚರಾರಿ ಅವರು ಹಾಗೂ ನಾನು ನಿಮ್ಮ ಆತ್ಮೀಯ ಸಮಾಜದ ಬಂಧು ಬಸವರಾಜ್ ಗಾಣಿಗೇರ್ ಮಾತನಾಡ್ತಾ ಇದ್ದೇನೆ. ಇವತ್ತು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಅನ್ನುವಂಥ ಎಲ್ಲ ಗಾಣಿಗ ಒಳಪಂಗಡಗಳನ್ನು ಹೊಂದಿ ಹೊಂದಿಕೊಂಡಿರ್ತಕ್ಕಂಥ ರಾಜ್ಯ ಮಟ್ಟದ ಒಂದು ಸಂಘಟನೆಯನ್ನು ಆನಂದ್ ಕೆ ಕೆ ಮಂಡ್ಯ ಅಣ್ಣನವರು ತಮ್ಮ ನೇತೃತ್ವದಲ್ಲಿ ಏನು ಸಂಘಟನೆಯನ್ನು ಮಾಡಿದ್ದಾರೆ. ಅದರ ನೇತೃತ್ವದಲ್ಲಿ ಸಾಕಷ್ಟು ಸಮಾಜಪರ ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಇತ್ತೀಚಿನ ಹೋರಾಟವನ್ನು ನಾವು ಮೆಲುಕು ಹಾಕೋದಾದರೆ, ಗಾಣಿಗ ಅಭಿವೃದ್ಧಿ ನಿಗಮ ಮಂಡಳಿ ರಚನೆ ಆಗಬೇಕು, ಅದಕ್ಕೆ ಸರ್ಕಾರದಿಂದ ಅನುದಾನ ನಿಗದಿ ಆಗಬೇಕು, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಅತ್ಯಂತ ಹಿಂದುಳಿದ ಕಡುಬಡವರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮುನ್ನೆಲೆಗೆ ಬರಬೇಕು ಅನ್ನುವಂಥ ಹೋರಾಟವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ಮೊದಲನೇದಾಗಿ ರಾಜ್ಯದ ಸಮಸ್ತ ಗಾಣಿಗ ಬಂಧುಗಳ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ರಾಜ್ಯದ ಉದ್ದಗಲಕ್ಕೂ ಸಂಚರಿಸಿ ಇತ್ತೀಚೆಗೆ ನಡೆದಂಥ ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ನಮ್ಮ ಸಮಾಜದ ಎಲ್ಲರನ್ನ, ಗುರು ಹಿರಿಯರನ್ನ, ಯುವಕರನ್ನ, ಮಹಿಳೆಯರನ್ನ, ಮಕ್ಕಳನ್ನ ಕಟ್ಕೊಂಡು ಚಳಿಗಾಲದ ಅಧಿವೇಶನದಲ್ಲಿ ಸರ್ಕಾರದ ಕಣ್ತೆರೆಸುವಂತಹ ಒಂದು ಅತ್ಯುಗ್ರವಾದ ಹೋರಾಟವನ್ನು ಮಾಡೋದ್ರ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ತಮ್ಮ ಹೋರಾಟದ ಛಾಪನ್ನು ಆನಂದ್ ಕೆ ಮಂಡ್ಯ ಅಣ್ಣನವರು ಮೂಡಿಸಿದ್ದಾರೆ. ಹಾಗಾಗಿ ಈ ಒಂದು ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ಸಂಘಕ್ಕೆ ತಾವೆಲ್ಲರೂ ಕೂಡ ಸಮಸ್ತ ಗಾಣಿಗ ಸಮಾಜದ ಬಂಧುಗಳು, ರಾಜ್ಯದ ಉದ್ದಗಲಕ್ಕೂ ಇರತಕ್ಕಂಥ ಎಲ್ಲ ನನ್ನ ಸಮಾಜದ ಬಂಧುಗಳು ಈ ಒಂದು ಸಂಘಟನೆಗೆ, ಆನಂದ್ ಕೆ ಮಂಡ್ಯ ಅಣ್ಣನವರ ಹೋರಾಟಕ್ಕೆ ತಾವು ಸಹಕರಿಸಬೇಕು, ಬೆಂಬಲಿಸಬೇಕು, ತನು ಮನ ಧನದಿಂದ ಅವರು ಕೈ ಜೋಡಿಸಬೇಕು. ಅದರ ಜೊತೆಗೆ ಎಲ್ಲ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಅವರು ತಮ್ಮ ಹೋರಾಟವನ್ನು ಎಲ್ಲರಿಗೂ ಪಸರಿಸ್ತಾ ಇದ್ದಾರೆ. ಇತ್ತೀಚೆಗೆ ನನಗೆ ಫೋನ್ ಕರೆ ಮಾಡಿ ಬೆಂಗಳೂರಿಗೆ ಬಂದರೆ ನಮ್ಮ ಕಚೇರಿಗೆ ಬನ್ನಿ ಅಂತ ಹೇಳಿದರು. ಅವರ ಆಹ್ವಾನದ ಮೇರೆಗೆ, ಆತ್ಮೀಯ ಆಹ್ವಾನದ ಮೇರೆಗೆ ನಾನು ಬೆಂಗಳೂರು ಕಚೇರಿಗೆ ಬಂದಿದ್ದೇನೆ. ಇವತ್ತು ನನಗೊಂದು ವಿಶೇಷವಾದಂಥ ಒಂದು ಅಚ್ಚರಿಯನ್ನು ಅವರು ತೋರಿಸಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಗಾಣಿಗರ ಧ್ವನಿ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದಾರೆ. ಗಾಣಿಗರ ಧ್ವನಿ ಅಂತ ನೀವು ಕನ್ನಡದಲ್ಲಿ ಟೈಪ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಆ ಒಂದು ಚಾನಲ್ ಸಿಗುತ್ತೆ. ಅದನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಆಲ್ ಪರ್ಸನಲೈಸ್ಡ್ ಮತ್ತು ಎಲ್ಲ ನೋಟಿಫಿಕೇಶನ್ಗಳು ಬರುವಂತೆ ತಾವು ಅದನ್ನು ಸೂಚನೆಯನ್ನು ಮಾಡಿಕೊಂಡ್ರೆ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಹಾಗೂ ಎಲ್ಲೇ ನಮ್ಮ ಸಮಾಜದ ಇಡೀ ರಾಜ್ಯದಲ್ಲಿ ಎಲ್ಲೇ ನಡೆದಿರ್ತಕ್ಕಂಥ ಘಟನೆಗಳು, ಆಮೇಲೆ ಹೋರಾಟಗಳು, ಕಾರ್ಯಕ್ರಮಗಳ ಬಗ್ಗೆ ವಿಡಿಯೋಗಳನ್ನು ನಮ್ಮ ಆನಂದ್ ಕೆ ಮಂಡ್ಯಣ್ಣ ಅವ- ಅವರಿಗೆ ತಲುಪಿಸ್ ತಲುಪಿಸಿದ್ರೆ ಅವರು ಆ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾರೆ. ದಯವಿಟ್ಟು ಆ, ನಮ್ಮ ಆನಂದ್ ಕೆ ಮಂಡ್ಯ ಅಣ್ಣನವರಿಗೆ, ಅವರ ಹೋರಾಟಗಳಿಗೆ, ಸಮಾಜದ ಸಂಘಟನೆ ಕಾರ್ಯಕ್ರಮಗಳಿಗೆ ತಾವು ತನು ಮನ ಧನದಿಂದ ಸಹಕರಿಸಬೇಕು. ಗಾಣಿಗರ ಧ್ವನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಆ, ನನ್ನ ಆತ್ಮೀಯ ನುಡಿಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.